ಒಂದು ವರ್ಷದೊಳಗೆ <coughs> ಶಿಕ್ಷಣ ಕ್ಷೇತ್ರದಲ್ಲಿ ನೋಡಿ, ಮೊಟ್ಟ ಮೊದಲ ಬಾರಿಗೆ ಶಾಲೆಗೆ ಹೋದಾಗ ಟೀಚರ್ಸ್ ಬೇಕಾಗ್ತದೆ. ಒಳಗಡೆ ಭಾಳ ಗಲಾಟೆ ಮಾಡೋದು ಮರಿತಿಬ್ಬೇಗೌಡರು ನಮ್ಮ ಮೇಲೆ ಅದೇ, ನೀವು ಫಸ್ಟು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳಿ ಅಂಥೇಳಿ. ಸನ್ಮಾನ್ಯ ಸಿದ್ದರಾಮಯ್ಯವರು ಬಂದ ಮೇಲೆ, ಅವರು ಮುಖ್ಯಮಂತ್ರಿಗಳಾದ ಮೇಲೆ, ನಾನು ಶಿಕ್ಷಣ ಸಚಿವನಾದ ಮೇಲೆ ಸುಮಾರು 12,000 ಟೀಚರ್ಸ್ನ ಇವತ್ತು ಅವರಿಗೆ ವರ್ಕ್ ಆರ್ಡರ್ ಕೊಟ್ಟು ಈಗಾಗಲೇ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ಜಾನವರಿಯಿಂದ ಅವರು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಮತ್ತು ನಾನು ಆಗಲೇ ಇನ್ನೂ ಹೆಚ್ಚುವರಿ ಶಿಕ್ಷಕರನ್ನು ಕೂಡ ನಾನು ಮನವಿಯನ್ನು ಮಾಡಿದ್ದೀನಿ. ಯಾಕೆಂದರೆ ನನಗೆ ಕೊಡುಗೆ ಬಂದುಬಿಟ್ಟಿದೆ, 53,000 ಟೀಚರ್ಸ್ ಕೊರತೆ ಇರೋದು ಇಲಾಖೆ ನನಗೆ ಬಂದುಬಿಟ್ಟಿದೆ. ಈಗ 12,000 ನಾವು ತೊಗೊಂಡಿದ್ದೀವಿ. ಈಗಲೂ ಕೂಡ ನಮ್ಮ ಬಜೆಟಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಎರಡು ಭಾಗ, ಯಾಕೆಂದರೆ ಅನುದಾನಿತ ಶಾಲೆಗಳು ಭಾಳ ಮುಖ್ಯ ಆಗ್ತವೆ. ಯಾಕೆಂದರೆ ಅನುದಾನಿತ ಶಾಲೆಯಲ್ಲೂ ಕೂಡ 9 ವರ್ಷದಿಂದ ಇವತ್ತು ಯಾರೇ ಒಬ್ಬರು ಟೀಚರ್ಸ್ನು ಕೂಡ ನೇಮಕಾತಿ ಮಾಡಿಲ್ಲ. ಈ ವರ್ಷ ನನಗೆ ವಿಶ್ವಾಸ ಇದೆ, ಅಟ್ಲೀಸ್ಟ್ ಒಂದು 5 ವರ್ಷನೋ 6 ವರ್ಷನೋ, ಇಲ್ಲಾಂದರೆ ಫುಲ್ ಕೊಟ್ಟರೇನು ಕೂಡ ನಮ್ಮ ಮನವಿ ಮಾಡಿರೋದು ಫುಲ್ ಕೊಡಿ ಅಂತೇಳಿ ನಮ್ಮ ಮನವಿಯನ್ನು ಮಾಡಿದ್ದೀವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲೂ ಕೂಡ ಸುಮಾರು I think 10-11 ಸಾವಿರ, 8,000ನೇನೋ ಬರ್ತದೆ. ಅದರೊಳಗೆ ಒಂದು 5-6 ಸಾವಿರ ಬಂದ್ರೂ ಅಟ್ಲೀಸ್ಟ್ ಏನಾಗುತ್ತೆ, ಈ ಅನುದಾನಿತ ಶಾಲೆಯಲ್ಲಿ ಗುಣಮಟ್ಟ ಅದು ಮತ್ತೆ ನಾವು ತರಬೇಕಂದ್ರೆ ಶಿಕ್ಷಕರು ಬೇಕಾಗ್ತದೆ. ಅವರಿಗೆ ಅತಿಥಿ ಶಿಕ್ಷಕರ ಕೊಡೋಕ್ಕಾಗೋದಿಲ್ಲ ನಾವು ಸರ್ಕಾರದಿಂದ. ನಮ್ಮ ಸರ್ಕಾರದಿಂದ ಆದರೆ ಏನು ಮಾಡ್ತೀವಿ ನಾವು, ಅತಿಥಿ ಶಿಕ್ಷಕರು ಅಂತ ತೊಗೊಳ್ತೀವಿ. ಇತಿಹಾಸದಲ್ಲಿ ಹೋದ ಸತಿ ಹೈಯೆಸ್ಟು 43,000 ಅತಿಥಿ ಶಿಕ್ಷಕರನ್ನು ತೊಗೊಂಡಿದ್ವಿ ನಾವು. ಈ ಸತಿನೂ ಕೂಡ ಆಗಲೇ ಅತಿಥಿ ಶಿಕ್ಷಕರನ್ನು ಕೂಡ ಮುಂಚೆನೇ ತೊಗೊಳ್ತಕ್ಕಂಥದ್ದು, ಮತ್ತು ಪರ್ಮನೆಂಟ್ ಟೀಚರ್ಸಿಗೆ ಮತ್ತೆ ನಾವು ತೊಗೊಳ್ಳೋದಕ್ಕೆ ನೋಟಿಫಿಕೇಷನ್ ಮಾಡ್ತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಪರ್ಮಿಷನ್ ಆದೇಶ ಬಂದ ಮೇಲೆ ಬೇಕಾಗ್ತದೆ. ಯಾಕೆಂದರೆ ಶಿಕ್ಷಕರೇ ಇಲ್ಲಾಂದರೆ ತೊಂದರೆ ಆಗ್ತದೆ. ಆದರೆ ಗೌರ್ಮೆಂಟ್ ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಮಾಡ್ತೀವಿ, ಆದರೆ ಅನುದಾನಿತ ಶಾಲೆಯಲ್ಲಿ ಪಾಪ ಅವ್ರಿಗೆ ಕಷ್ಟ ಆಗ್ತದೆ. ಆದಷ್ಟು ಬೇಗ ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲೂ ಕೂಡ ಟೀಚರ್ಸ್ದ ನೇಮಕಾತಿ, ಏನು ಶಿಕ್ಷಕರ ನೇಮಕಾತಿ ಇದೆ, ಅದನ್ನು ಆದಷ್ಟು ಬೇಗ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಈಗ ಮುಂಚೆ ಎಲ್ಲ ಒಂದು ಮೊಟ್ಟೆ ಕೊಡ್ತಾಯಿದ್ರು, ಬರೀ 8ನೇ ಕ್ಲಾಸ್ವರೆಗೂ ಮಾತ್ರ ಕೊಡ್ತಾಯಿದ್ರು. ನಾನು ಬಂದ ತಕ್ಷಣ ಏನು ಬಜೆಟ್ನ ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ಮಧ್ಯಂತರ ಬಜೆಟ್ನ ಏನು ಕೊಟ್ಟರು, ಅದರೊಳಗೆ ಎಲ್ಲರೂ ಹಾಸ್ಯ ಪದ ಮಾಡ್ತಾಯಿದ್ರು, ಏ ಇಲ್ಲ ಇವ್ರ ಬಜೆಟಲ್ಲಿ ದುಡ್ಡೇ ಇರಲ್ಲ, ದುಡ್ಡೇ ಇರಲ್ಲ. ನಾವು ನೋಡಿ ಬರೀ 8ನೇ ಕ್ಲಾಸಲ್ಲ, 10ನೇ ಕ್ಲಾಸ್ವರೆಗೂ ಮೊಟ್ಟೆ ಕೊಡೋದಲ್ಲದೆ ವಾರದಲ್ಲಿ ಮುಂಚೆ ಒಂದು ಮೊಟ್ಟೆ ಕೊಡೋರು ಈಗ ವಾರದಲ್ಲಿ 2 ಮೊಟ್ಟೆ. ಯಾಕೆಂದರೆ ಪೌಷ್ಟಿಕತೆ ಭಾಳ ಮುಖ್ಯ ಆಗ್ತದೆ ಮಕ್ಕಳಿಗೆ. ಬೆಳಗ್ಗೆ ರಾಗಿ ಮಾಲ್ಟನ್ನು ಕೊಡ್ತಕ್ಕಂಥದ್ದು ಮಕ್ಕಳಿಗೆ, ಅದನ್ನು ಕೂಡ ಈಗ ಹೊಸದಾಗಿ ಶುರು ಮಾಡಿದ್ವಿ. ಒಂದೂವರೆ ತಿಂಗಳಾಯ್ತಷ್ಟೇ ನಾವು ಈ ಎಕ್ಸಾಮ್ ಆಗೋಕ್ಕಿಂತ ಮುಂಚೆ. ಮತ್ತು ಈ ವರ್ಷವೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ವಿ. ನಾಳೆಯಿಂದ ಶಾಲೆಗಳು ಕೂಡ ಪ್ರಾರಂಭ ಆಗ್ತದೆ. ಕೆಲವು ಪಠ್ಯಪುಸ್ತಕ ಪರಿಷ್ಕರಣೆ ಇಂಥ ವಿಚಾರಗಳನ್ನು ಮಕ್ಕಳಿಗೆ ನಾವು ಏನೇ ತೀರ್ಮಾನ, ಒಂದು ನೀವು ತಿಳ್ಕೊಳ್ಬೇಕು, ನಾವು ಏನೇ ನಮ್ಮ ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ನಾವು ತೀರ್ಮಾನ ಮಾಡಿದಾಗ ಮಕ್ಕಳ ಭವಿಷ್ಯಕ್ಕೆ ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಅವರಿಗೆ ಒಳ್ಳೆಯದಾಗ್ತಕ್ಕಂಥ ತೀರ್ಮಾನಗಳನ್ನು ಪ್ರಾಮಾಣಿಕವಾಗಿ ನಾವು ತಗೊಂಡೇ ತಗೊಳ್ತೀವಿ. ಅದಕ್ಕೆ ಅವರ ಮಾರ್ಗದರ್ಶನ, ಏಕೆಂದರೆ ನಾನು ಎಷ್ಟೋ ಒಂದು ಸತಿ ನಾನು ನೋಡಿದ್ದೀನಿ, ಕೆಲವು ನನಗೆ ಹೊಸ ಇಲಾಖೆ ಹೊಸದಾದಾಗ ನಮ್ಮ ಮಾರ್ಗದರ್ಶನವನ್ನು ಮರಿತಿಬ್ಬೇಗೌಡರೆಲ್ಲ ಈವನ್ ವಿಧಾನಸೌಧದಲ್ಲೂ ಕೂಡ ವಿಧಾನ ಪರಿಷತ್ತಲ್ಲಿ ಕೂತ್ಕೊಂಡಾಗ ತುಂಬ ಸಮಯ ಮಾಡ್ತಾರೆ, ಜಗಳನೂ ಚೆನ್ನಾಗಿ ಆಡ್ತಾರೆ ಒಳ್ಳೆ ರೀತಿಯಲ್ಲಿ. ಆದರೆ ಅರ್ಥ ಏನು ಅಂತ ಹೇಳಿದರೆ ಶಿಕ್ಷಕರ ಪರವಾಗಿ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತಕ್ಕಂಥದ್ದನ್ನು ಮಾರ್ಗದರ್ಶನವನ್ನು ಕೂಡ ಭಾಳ ಅನುಭವ ಇದೆ ಅವ್ರಿಗೂ, 24 ವರ್ಷದಿಂದ ಅವ್ರು ಮಾಡ್ಕೊಂಡು.
ಸರ್, ಮಕ್ಕಳ ಭವಿಷ್ಯ ಅಂತ ಹೇಳಿದ್ರೆ ನೀವು ಅವರು ಬಿಜೆಪಿ ಸರ್ಕಾರ ಬಂದಾಗ NEP ತರ್ತಾರೆ, ನೀವು ಬಂದಾಗ SEP ತರ್ತೀರಾ, ತಿರ್ಗಾ ಅವ್ರು ಬಂದಾಗ NEP ತರ್ತಾರೆ.
ಹಾಂ, okay, ಇದಕ್ಕೆ ಒಳ್ಳೆ ಒಳ್ಳೆ ಚೆನ್ನಾಗಿ ಉತ್ತರ ಕೊಡ್ತೀನಿ.
ಈ ರೀತಿ
ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ಏನು? ನಮ್ಮ ಪ್ರಣಾಳಿಕೆ, ಹೌದಾ? ನೀವು ಒಪ್ತೀರಾ? ಪ್ರಣಾಳಿಕೆಯಲ್ಲಿ ನಾವು ಏನು ಹೇಳ್ಕೊಂಡಿದ್ದೀವಿ ಹೇಳಿ? ನಾವು ಮತ ಕೇಳಬೇಕಾದ್ರೆ ಮತದಾರರ ಹತ್ರ ನಾವು NEPನ ರದ್ದು ಮಾಡ್ತೀವಿ, SEPನ ತರ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿಬಿಟ್ಟಿದ್ದೀವಿ. ಈಗ ಏನಾದರೂ ಅದು ನಡೆಸ್ಕೊಳ್ಳಿಲ್ಲ ಅಂತ ಹೇಳಿದರೆ ನಂದೇ ತಪ್ಪಾಗ್ತದೆ. ಮಕ್ಕಳ ಹಿತದೃಷ್ಟಿಯಿಂದ ಓಟ್ ಕೇಳೋಕ್ಕಿಂತ ಮುಂಚೆನೇ ಮಾಡಿಬಿಟ್ಟಿದ್ದೀವಿ ನಾವು ಈ ಕೆಲಸನ.
ಅಲ್ಲ, ಮಕ್ಕಳಿಗೆ ಮಕ್ಕಳ ದೃಷ್ಟಿ ಮತ್ತು ಶಿಕ್ಷಕರ ದೃಷ್ಟಿಯಿಂದ ಪ್ರಾಬ್ಲಮ್ ಆಗಲ್ವ ಅಂತ.
ಓಟ್ ಹಾಂ,
ಯಾಕಂದ್ರೆ ನಿಮ್ಮ ನಿಮ್ಮ ಹುಡುಗಾಟಿಕೆಗೆ ಸರಿಪಡಿಸಪ್ಪ ಅಂತ.
ಇಲ್ಲ ಇಲ್ಲ, ಒಂದು ನಿಮಿಷ. ನೀವು ಅಲ್ಲ, ಹುಡುಗಾಟಿಕೆ ಅನ್ನೋದು ಭಾಳ ತಪ್ಪಾಗ್ತದೆ ನಿಮ್ಮ ಕಡೆಯಿಂದ. ಯಾಕೆಂದರೆ ಹಂಗಾರೆ ಪ್ರಣಾಳಿಕೆಯಲ್ಲಿ ಹಾಕೋದು ನಾವು ಹುಡುಗಾಟೆಯಿಂದ ಹಾಕಿರ್ತೀವ?
ಸರ್, ಹುಡುಗಾಟದ ಪ್ರಶ್ನೆ ಅಲ್ಲ ಸರ್. ಅವ್ರು SEP ಅಂದ್ರೆ ನೀವು NEP, ಅವ್ರು NEP ಅಂದ್ರೆ ನೀವು SEP.
ಮತ ಇಲ್ಲ ಇಲ್ಲ, ಮತ ಇಲ್ಲ ಇಲ್ಲ, ಅವ್ರು ಬಿಡಿ, ಅವ್ರು ಏನು ಮಾಡ್ತಾರೆ ಬೇರೆ ಪ್ರಶ್ನೆ.
ಸರ್ ಅಲ್ಲ ಸರ್, ಒಂದು ಗಂಭೀರವಾದ ವಿಚಾರ.
Question is very simple sir.
ನಾವು
ನೀವು ಈಗ ಅವರು NEP ತಂದಿದ್ರು, ನೀವು SEP ತರ್ತೀರಾ, ತಿರ್ಗಾ ಅವರು NEP ತರ್ತಾರೆ.
Sir
ಸಿ ನೋ ಮಕ್ಕಳ ಭವಿಷ್ಯ ಈಗ ಮತ ಕೇಳಬೇಕಾದ್ರೆ ಏನಾದ್ರು ಹೇಳಿ
ಹಿಂಗೆ ಆದ್ರೆ ಏನ್ ಮಕ್ಕಳು ಭವಿಷ್ಯ ಹೆಂಗೆ ಸರ್?
sir, ನೀವು ಮತ
ಕೇಳಬೇಕಲ್ಲ.
ಸರ್, ಮಕ್ಕಳು ಗೊತ್ತಾಗುತ್ತಾ
ಕೇಳಿರಿ, ಪ್ರಶ್ನೆ ಅದು.
ಅಲ್ಲ, ಒಂದು ನಿಮಿಷ,
ಮತ ಕೇಳಿರಿ
ಸರ್ ಮತ ಗೊತ್ತಾಗಲ್ವಾ ಸರ್?
ಹಂಗಾರೆ ಆಯಿತು, ಒಂದು ನಿಮಿಷ, ಒಂದು ನಿಮಿಷ, ನೀವೇ ಹೇಳಿ ಹಂಗಾರೆ. ನಾಳೆ ನಾನು SEP ಮಾಡಲಿಲ್ಲ ಅಂದ್ಕೊಳ್ಳಿ, ನೀವೇನಂತೀರ ಅವಾಗ? ನೀವು ಪ್ರಣಾಳಿಕೆಯಲ್ಲಿ ಹೇಳಿರೋದು ನೀವು ಮಾಡಿಲ್ಲ ಅಂತೀರಿ. ನಾವು ಹಂಗಲ್ಲ.
ಸರ್, ಮಕ್ಕಳಿಗೆ NEP ಗೊತ್ತಿರುತ್ತಾ ಸರ್?
ಸರ್. sir, ಒಂದು ನಿಮಿಷ ಸರ್. ಸರ್, ಒಂದು ಬೇರೆ ಆಶ್ವಾಸನೆಗೂ ಈ ಶಿಕ್ಷಣ ಕ್ಷೇತ್ರದ ಈ ಆಶ್ವಾಸನೆಗೂ ಬಹಳ ಡಿಫ್ರೆನ್ಸ್ ಇದೆ.
ಇಲ್ಲ ಇಲ್ಲ,
ಪ್ರಮುಖ ಒಂದು ನಿಮಿಷ.
ಗೊಂದಲ ಇತ್ತು NEPಲಿ.
ಮಕ್ಕಳ ದೃಷ್ಟಿಯಿಂದಲೂ ಕೂಡ ಅದು ಬಹಳ ಮುಖ್ಯ, ಶಿಕ್ಷಕರ ದೃಷ್ಟಿಯಿಂದಲೂ ಕೂಡ ಅದು ಬಹಳ ಮುಖ್ಯ.
ನಾನೇ ಮಾಡ್ತೇನೆ.
ಅವ್ರು NEP ಅಂತಾರೆ, ಸೋಮವಾರ NEP ಇರುತ್ತೆ, ಮಂಗಳವಾರ SEP ಆಗುತ್ತೆ. ನೆಕ್ಸ್ಟ್ ಬಂದ್ರೆ ಮತ್ತೊಂದು NEP ಆದ್ರೆ ಮಕ್ಕಳೇನ್ ಮಾಡಬೇಕು, ಟೀಚರ್ಸ್ ಏನ್ ಮಾಡಬೇಕು?
ಸಿ ಇಲ್ಲ, ನೀವು ಒಂದು ಅರ್ಥ ಮಾಡ್ಕೊಳ್ಬೇಕಾಗ್ತಾರೆ. ಪ್ರಣಾಳಿಕೆಯನ್ನು ಘೋಷಣೆ ಮಾಡಿ ಅನುಷ್ಠಾನ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ಅವ್ರು ಏನು ಮಾಡ್ತಾರೆ ಅಂತಕ್ಕಂಥದ್ದಲ್ಲ, ನಾವು ಏನು ತಗೊಂಡು ಮತವನ್ನು ತಗೊಂಡು ಇಲ್ಲಿ ಅಧಿಕಾರದಲ್ಲಿದ್ದೀವಿ, ನಾವು ಅದನ್ನ ಮನ್ನಣೆ ಮಾಡಬೇಕು ತಾನೆ.
ಈ ಮಕ್ಕಳೇನಾರು ಆಗ್ಲಿ.
ಪ್ಲಸ್ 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 ಹೇಳ್ತೀನಿ, NEPಯಲ್ಲಿ ಏನಾಗುತ್ತೆ ಸ್ವಲ್ಪ ಸೂಕ್ಷ್ಮವಾಗಿ ತಾವು ಕೂಡ ನೋಡಿ, ಅವ್ರು ಏನು ಮಾಡ್ತಾರೆ, ಎಲ್ಲ ಹತೋಟಿ ತಗೊಂಡು ಅವರ ಒಂದು ದಿಕ್ಕು ದೆಸೆನೇ ಒಂದು ಬದಲಾವಣೆ ಮಾಡ್ತಕ್ಕಂಥದ್ದು ಅವರಿಗೆ ಸ್ವಭಾವ ಇದೆ. ನಾಳೆ ಆಯಿತು ಬಂದ್ಬಿಟ್ಟು ಇಲ್ಲ ಲ್ಯಾಂಗ್ವೇಜೇ ತೆಗೆದುಬಿಟ್ರೆ ನಾನು ಏನು ಮಾಡ್ಬೇಕು ಹೇಳಿ? NEPಯಲ್ಲಿ ಏನಾಗ್ತದೆ, ಕಂಟ್ರೋಲ್ ಅವ್ರಿಗೆ ಹೋದಾಗ ಅವ್ರು ಏನೋ ಒಂದು ನಿರ್ದೇಶನ ತೊಗೊಂಡು ಒಂದು ನಮ್ಮ ಕರ್ನಾಟಕ ರಾಜ್ಯದ ಒಂದು ಚಿಂತನೆ ವಿರುದ್ಧವಾಗಿ ಹೋದಾಗ ನಾನು ಅದನ್ನು ಅನುಷ್ಠಾನ ಮಾಡೋಕ್ಕಾಗ್ತದಾ? ಲಗಾಮ್ ಯಾವತ್ತೂ ಕೂಡ ಅವ್ರ ಕೈಯಲ್ಲಿ ಕೊಡಬಾರ್ದು, ಲಗಾಮ್ ಇಲ್ಲೇ ಇರಬೇಕು. ಆಮೇಲೆ ಇನ್ನೊಂದು ಹೇಳ್ತೀನಿ, ಈಗ ನಾನು 3 ಎಕ್ಸಾಮ್ ಮಾಡಿರ್ತಕ್ಕಂಥದ್ದು, ನಾನು ಎಷ್ಟು ಸಂತೋಷ ಇದೆ ಅಂತ ಹೇಳಿದರೆ ಅವರೆಲ್ಲ ನನಗೆ ಸಬಾಷ್ಗಿರಿ ಕೊಟ್ಟರು. ಯಾರು ಮಕ್ಕಳು ಫೇಲ್ ಆಗಿದ್ದರು ಹೋದ ಸತಿನೂ ಕೂಡ ಟಕ್ ಅಂತೇಳಿ ನಾವು ಮಾಡಿ 1,20,000 ಮಕ್ಕಳಲ್ಲಿ 42,000 ಮಕ್ಕಳು ಪಾಸಾದರು ಸೆಕೆಂಡ್ ಇಯರ್ PUC. ಹಂಗಾರೆ ಮಾಡಿದ್ದು ಒಳ್ಳೇದು ತಾನೇ. ಈಗ NEPನ ಅವರು ಈಗ ಅದನ್ನ ಕಾಪಿ ಮಾಡ್ತಾ ಇದ್ದಾರೆ. ಸೊ NEPಗಿಂತ SEP ತುಂಬ ಚೆನ್ನಾಗಿರುತ್ತೆ, ವಿಶ್ವಾಸ ಇಟ್ಕೊಳ್ಳಿ. ಗೊಂದಲ ನಮ್ಮ ಕಡೆಯಿಂದ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. NEPಯಲ್ಲೂ ಒಳ್ಳೆಯ ಅಂಶ ಇದ್ದರೆ ಗ್ಯಾರಂಟಿ SEPಯಲ್ಲಿ ಹಾಕ್ಕೊಳ್ತೀವಿ. ಆದರೆ SEPಯಲ್ಲಿರೋದನ್ನ ಈಗ ಅವ್ರು ಮಾಡ್ತಾ ಇದ್ದಾರೆ. ನಾವು ವೆಬ್ಕಾಸ್ಟಿಂಗ್ ಅಂತ ಹೇಳಿ ಮಾಡಿದ್ವಿ, ಯಾಕೆಂದರೆ ಪವಿತ್ರತೆಯನ್ನು ಕಾಪಾಡಬೇಕು, ಯಾವುದು ಎಕ್ಸಾಮಿನೇಷನ್ ನಮ್ಮ ಮಕ್ಕಳಿಗೆ. ಯಾಕೆಂದರೆ ಎಲ್ಲದೂ ನಾನು ಬಹಿರಂಗವಾಗಿ ಚರ್ಚೆ ಮಾಡೋದಕ್ಕೂ ಈಗ CBSE ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ವೆಬ್ಕಾಸ್ಟಿಂಗು, ಯಾಕೆಂದರೆ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥ ನಮ್ಮ ಕರ್ತವ್ಯ ಆಗುತ್ತೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ದಯವಿಟ್ಟು ನಾನು ಮನವಿ ಮಾಡ್ತೀನಿ, ನಾವು ಏನೇ ತೀರ್ಮಾನ ತೊಗೊಂಡ್ರೇನು ಯಾವುದೇ ಪೊಲಿಟಿಕಲ್ ಇಂಟೆನ್ಷನ್ಸ್ ಇರಲ್ಲ, ಏನೂ ಇರಲ್ಲ, ಅಷ್ಟು ಈಸಿಯಾಗಿ ನಮ್ಮ ಮೇಲ್ಮನೆಯಲ್ಲೂ ಬಿಟ್ಕೊಡೋದಿಲ್ಲ. ನೀವು ಅದು ವಿಶ್ವಾಸ ಇಟ್ಕೊಳ್ಳಿ, ವಿಶ್ವಾಸ ನೀವು ಇಟ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ನನಗೊಂದು ಜವಾಬ್ದಾರಿ ಇದೆ, I know that. ನನ್ನ ಡ್ಯೂಟೀಸ್ ಏನಿದೆ ನನಗೆ ಗೊತ್ತಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಅದನ್ನು ಹೇಳಿದ್ದಾರೆ, ಅದನ್ನು ನಾನು ಮಾಡಬೇಕು ಅಂತ. ಆಮೇಲೆ ಇಷ್ಟು ವರ್ಷದ ಸಮಸ್ಯೆಗಳನ್ನು ಒಂದೇ ಸತಿ ತೀರ್ಸೋದಿದೆಯಲ್ಲ, ಭಾಳ ಕಷ್ಟ.
ಸರ್, ಈಗ ಪರೀಕ್ಷಾ ಗುಣಮಟ್ಟಕ್ಕೆ ತಾವೇನೆಲ್ಲ ಆದ್ಯತೆ ಕೊಟ್ರಿ ಸರಿ, ಆದ್ರೆ ಶಿಕ್ಷಣದ ಗುಣಮಟ್ಟ ಕುಸಿತಕ್ಕೆ ಅಲ್ಲಿ ಏನಾಗ್ತಾ ಇದೆ ಅನ್ನೋದು ಪ್ರಶ್ನೆ ಬಂದಿದೆ.
ಎಸ್, ಅದಕ್ಕೆ ಅಲ್ಲ, ನಾನು ಅದಕ್ಕೆ ಉತ್ತರ ಕೊಡ್.
ಅಂದ್ರೆ ಶಾಲಾ ಕಟ್ಟಡಗಳು ಕುಸಿಯುವ ಹಂತ ತಲುಪ್ತಾ ಇದೆ, ಶಿಕ್ಷಕರಿಗೆ ಸಂಪನ್ಮೂಲದ ಕೊರತೆ ಇದೆ, ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ.
ಎಸ್, ಒಂದು ನಿಮಿಷ, ಒಂದು ನಿಮಿಷ. ನೀವು ಒಪ್ತೀರಾ ಇದನ್ನು? ತುಂಬ ವರ್ಷದಿಂದ ಬಂದಿರತಕ್ಕಂಥ ಕೊಡುಗೆ ಅಂತ ಒಪ್ತೀರಾ ತಾನೆ?
ಅಲ್ಲಲ್ಲ,
ಅಲ್ಲ, ಒಪ್ತೀರಾ ತಾನೆ?
ಅದು ತುಂಬಾ ವರ್ಷದಿಂದ ಇತ್ತು, ಅದಕ್ಕೆ ಆದ್ಯತೆ ಕೊಟ್ರಿ, ಇದಕ್ಕೆ ಆದ್ಯತೆ ಕೊಟ್ಟಿಲ್ಲ ಅನ್ನೋ ಒಂದು ಆರೋಪ ಇದೆ.
100% 500 KPS ಶಾಲೆಗಳನ್ನು ಯಾಕೆ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, KPS ಶಾಲೆಗಳಲ್ಲಿ ಬೈಲಿಂಗ್ವಲ್ಲು, ಅಣ್ಣ ಬನ್ನಿ ಅಣ್ಣ, ಬೈಲಿಂಗ್ವಲ್ ಶಾಲೆಗಳು KPS ಅಲ್ಲಿ ಏನಾಗುತ್ತೆ, LKG UKGಯಿಂದ 12ನೇ ಕ್ಲಾಸ್ವರೆಗೂ ಕೂಡ KPS ಶಾಲೆಗಳನ್ನು ಜಾಸ್ತಿ ಮಾಡಿ ಅಂಥೇಳಿ ಧ್ವನಿ ಎತ್ತಿರೋದ್ರಲ್ಲಿ ಮರಿತಿಬ್ಬೇಗೌಡರಿಗೆ ಎತ್ತಿದ ಕೈ. ಯಾಕೆ ಅಂತ ಹೇಳ್ತೀನಿ, ಏನು ನೀವು ಪ್ರೈವೇಟ್ ಶಾಲೆಯಲ್ಲಿ ನೀವು ಶಿಕ್ಷಣವನ್ನು ಕೊಡ್ತೀರಾ, ಅದೇ ರೀತಿಯಲ್ಲಿ KPS ಅಲ್ಲಿ ಈಗಾಗಲೇ ನಾವು 400 ಅಂದರೆ ನಮಗೆಲ್ಲ 2000 ಅರ್ಜಿಗಳು ಬರ್ತಾಯಿದೆ, ನಮಗೆ ತುಂಬಕ್ಕಾಗ್ತಾ ಇಲ್ಲ. ಆ ನಿಟ್ಟಿನ ಮೇಲೆ ನಾವು 500 KPS ಶಾಲೆಗಳನ್ನು ಈ ವರ್ಷ, ಅಂದರೆ ಈ ವರ್ಷ ಜೂನಿಂದ ನೆಕ್ಸ್ಟ್ ಜೂನ್ ಒಳಗೆ ಈಗಾಗಲೇ 600 KPS ಶಾಲೆಗಳನ್ನು ನಾವಾಗಲೇ ಐಡೆಂಟಿಫೈ ಮಾಡಿ ಅಲ್ಲಿರ್ತಕ್ಕಂಥ ಶಾಸಕರ ಪರ್ಮಿಷನ್ ತೊಗೊಂಡು ಅವ್ರ ಗಮನಕ್ಕೂ ತನ್ನಿ ಅಂತ. ನಾವು ಒಬ್ಬರೇ ಮಾಡ್ತಾ ಇಲ್ಲ, BJP ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್, ನಾನು ಯಾರು ಈ ಇದರೊಳಗೆ ತಾರತಮ್ಯ ಮಾಡಲ್ಲ. ಅವ್ರ ಪರ್ಮಿಷನ್ ತೊಗೊಂಡು BEO ಅವ್ರಿಗೆ, DDP ಅವ್ರಿಗೆ ಹೇಳಿ, MLCಗಳು ಆ ಕಡೆ ಭಾಗದಲ್ಲಿದ್ದರೆ ಅವ್ರ ವಿಶ್ವಾಸವನ್ನು ತೊಗೊಂಡು, ಯಾಕೆಂದ್ರೆ that is the future. KPS ಶಾಲೆ that is the future for ನಮ್ಮ ಇದರೊಳಗೆ ಹೇಳ್ಬಿಡ್ತೀನಿ, ನಾನು ಮುಗಿಸ್ಬಿಡ್ತೀನಿ ದಯವಿಟ್ಟು.
500 ಶಾಲೆ ಆದಮೇಲೆ ಇದಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ? CSR ಫಂಡಿಂದ. ಅದನ್ನು ಮಾನ್ಯ DK Shivakumar ಅವರು ಅಪ್ ಟು 2,500 ಕೋಟಿ ಅಂತ ಅವ್ರು ಹೇಳಿದ್ದಾರೆ. ನನಗೆ 2,000 ಕೋಟಿ ಇದ್ದರೆ ಸಾಕು, ಯಾಕೆಂದರೆ ಸರ್ಕಾರದಿಂದನೇ ತಗೊಳ್ಳೋದಲ್ಲ, CSRಯಿಂದ ತುಂಬ ಬರುತ್ತೆ ದುಡ್ಡು, ಬೇರೆ ಬೇರೆದಕ್ಕೆ ಹೋಗುತ್ತೆ, ಬಸ್ ಸ್ಟ್ಯಾಂಡ್ ಮಾಡ್ತಾರೆ, ಗಾರ್ಡನ್. ಅದ್ರ ಬದಲು ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ಸಭೆಯನ್ನು ಮಾಡಿ CSR ಅವ್ರ ಜೊತೆಗೆ ನಿಮ್ಮೆಲ್ಲ ಹಣನೂ ಕೂಡ CSRದು ದಯವಿಟ್ಟು ಶಿಕ್ಷಣ ಕೊಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ವಿಶ್ವಾಸ ಇಟ್ಕೊಳ್ಳಿ. 6,000 ಗ್ರಾಮ ಪಂಚಾಯತಿಗಳು ಬರುತ್ತೆ ರಾಜ್ಯದಲ್ಲಿ. ಸುಮಾರು 3,000 KPS ಶಾಲೆಗಳನ್ನು 2 ಗ್ರಾಮ ಪಂಚಾಯತಿಗೆ 1 ಅಂಥೇಳಿ ನೆಕ್ಸ್ಟ್ 3 ಇಯರ್ಸ್ ಒಳಗೆ ನಮ್ಮ ಟಾರ್ಗೆಟ್ನ ಇಟ್ಕೊಂಡಿದ್ವಿ. ಆ ಟಾರ್ಗೆಟ್ ಇಟ್ಕೊಂಡ್ರೇ ನಾವು ಅಚೀವ್ ಮಾಡೋದಕ್ಕಾಗೋದು. ಈ ವರ್ಷದಲ್ಲಿ 600, 500 ಅಂತೇಳಿ ನಮ್ಮ ಟಾರ್ಗೆಟು, 600ನ ನಾವು ಸೆಲೆಕ್ಟ್ ಮಾಡಿದ್ದೀವಿ, ಅಪ್ಗ್ರೇಡ್ ಮಾಡ್ತೀವಿ, ಬಿಲ್ಡಿಂಗ್ ಅಡಿಷ್ನಲ್ ಕೊಡ್ತೀವಿ. ಅದಕ್ಕೆ ನೀವು ಇನ್ಫ್ರಾಸ್ಟ್ರಕ್ಚರ್ ಅಂದ್ರಲ್ಲ, ಏನಾಗುತ್ತೆ, ಒಂದು ಅರ್ಥ ಮಾಡ್ಕೊಳ್ಳಿ, 5 ಮಕ್ಕಳು 10 ಮಕ್ಕಳಿರೋ ಶಾಲೆ ಕೊಟ್ಬಿಟ್ಟಿದ್ದಾರೆ. ನಾನೇನಾದ್ರು ಅದು ಮುಚ್ಚಕ್ಕೆ ಹೋದರೆ ನೀವೇ ಬರ್ದ್ಬಿಡ್ತಾರೋ, ಮಧು ಬಂಗಾರಪ್ಪ ಅವ್ರು ಬಂದರು ಮುಚ್ಚಿದ್ರು. ಮುಚ್ಚೋದಲ್ಲ, ಇವರಿಗೆ ಒಳ್ಳೆ ರೀತಿಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ನೀತಿ ವಿಶ್ವಾಸ ನಮ್ಮದೇನಿದೆ ಅದನ್ನು ಕೊಡ್ತಕ್ಕಂಥದ್ದನ್ನು ಪ್ರಾಮಾಣಿಕವಾಗಿ ಕೊಡ್ತೀವಿ. ನೀವೇನು ವರಿ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಲಿಮಿಟಲ್ಲಿ, ಟೈಮ್ ಬೌಂಡಲ್ಲೇ ತುಂಬ ಜಾಸ್ತಿ ಸಮಯ ತಗೊಳ್ಳದೆ ಟೀಚರ್ ರಿಕ್ರೂಟ್ಮೆಂಟ್ ಆಗಬೇಕಾಗತ್ತೆ. ಒಂದು ಕಡೆಗೆ ಅನುದಾನಿತ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಬೇಕು, ಪ್ಲಸ್ ಇನ್ಫ್ರಾಸ್ಟ್ರಕ್ಚರು ಕೂಡ ಚೆನ್ನಾಗಾಗಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಶೌಚಾಲಯ ಎಲ್ಲ ಕಡೆಯೂ ಕೂಡ ಶೌಚಾಲಯ ನೀವು ಕಂಪಲ್ಸರಿ ಕೊಡಬೇಕು ಅಂದಿದ್ದಾರೆ. ಅದು ಕೂಡ ಆದ್ಯತೆಯನ್ನು ಕೊಡ್ತಕ್ಕಂಥದ್ದನ್ನು ನಾವು ಬಜೆಟಲ್ಲೇ ಕೊಟ್ಬಿಟ್ಟಿದ್ದಾರೆ. ಏನಾದ್ರು ಹೆಚ್ಚು ಕಮ್ಮಿ ಇದ್ರೂ ನಾನು ಅಡಿಷ್ನಲ್ ಫಂಡ್ಸ್ ತರ್ತಕ್ಕಂಥದ್ದು ನಾವು ಮಾಡ್ತೀವಿ.
ಈಗ.